ಪ್ರಿಯ ವೀಕ್ಷಕರೇ, ಸ್ವಾಗತ. ಶಿವನನ್ನೇ ಭಸ್ಮ ಮಾಡಲು ಮುಂದಾದ ಭಸ್ಮಾಸುರ, ಕೊನೆಗೆ ಭಸ್ಮಾಸುರ ಅಂತ್ಯ ಹೇಗಾಯಿತು ಗೊತ್ತಾ? ಏನಿದು ಈ ಭಸ್ಮಾಸುರನ ರೋಚಕ ಕಥೆ ಅನ್ನೋದನ್ನ ನೋಡೋಣ. ಭಸ್ಮಾಸುರನೆಂಬ ಈ ರಾಕ್ಷಸ ಮಾಯಾವಿಯೂ ಹೌದು, ಸಾಹಸಿಯೂ ಹೌದು. ಇವನು ಲೋಕಕ್ಕೆಲ್ಲ ಉಪದ್ರವವನ್ನ ಕೊಡ್ತಾ ಇರ್ತಾನೆ. ತನಗೆ ಇನ್ನಷ್ಟು ಶಕ್ತಿ ಬಂದರೆ ತಾನು ತನ್ನ ಶತ್ರುಗಳನ್ನ ಇನ್ನಷ್ಟು ಸದೆಬಡಿದು ತಾನೇ ಮೂರೂ ಲೋಕಕ್ಕೂ ಒಡೆಯನಾಗಬೇಕೆಂಬ ಆಸೆ ಹುಟ್ಟುತ್ತೆ. ಬಯಸಿ ಶಿವನನ್ನ ಕುರಿತು ಘೋರವಾದ ತಪಸ್ಸು ಮಾಡ್ತಾನೆ. ತನ್ನ ಭಕ್ತರಿಗೆ ಬೇಗ ಒಲಿಯುವ ದೇವರು ಅಂದರೆ ಅದು ಶಿವನೇ ಅಲ್ಲವೇ? ಅದರಂತೆ ಶಿವನು ಪ್ರತ್ಯಕ್ಷನಾಗ್ತಾನೆ. ಭಸ್ಮಾಸುರನ ಘೋರವಾದ ತಪಸ್ಸಿಗೆ ಮೆಚ್ಚಿ ತಾನು ಪ್ರತ್ಯಕ್ಷನಾಗಿರುವುದಾಗಿ ಹೇಳಿ ಬೇಕಾದ ವರವನ್ನ ಕೇಳಿಕೊಳ್ಳಲು ಶಿವನು ಭಸ್ಮಾಸುರನಿಗೆ ಹೇಳ್ತಾನೆ. ಆಗ ಭಸ್ಮಾಸುರನು ತಾನು ಯಾರ ತಲೆ ಮೇಲೆ ಕೈ ಇಟ್ಟರೂ ಅವರು ಕ್ಷಣಾರ್ಧದಲ್ಲಿ ಭಸ್ಮವಾಗಿ ಬಿಡಬೇಕೆಂದು ಕೋರಿಕೊಳ್ತಾನೆ. ಶಿವನು ಇದರ ಹಿಂದೆ ಮುಂದೆ ಆಲೋಚಿಸದೆ, ಇದರ ದುಷ್ಪರಿಣಾಮಗಳ ಬಗ್ಗೆ ಅರಿಯದೆ ತಥಾಸ್ತು ಎಂದು ವರ ನೀಡಿಬಿಡ್ತಾನೆ. ಶಿವನ ಕೃಪೆಗೆ ಖುಷಿಯಾದ ಭಸ್ಮಾಸುರ ಶಿವ ತನಗೆ ಕೊಟ್ಟ ವರವನ್ನ ಪರೀಕ್ಷೆ ಮಾಡಬೇಕೆಂದು ತನಗೆ ವರ ಕೊಟ್ಟ ಶಿವನ ತಲೆ ಮೇಲೆಯೇ ಕೈ ಇಡಲು ಮುಂದಾಗ್ಬಿಡ್ತಾನೆ. ಇದನ್ನ ಕಂಡ ಶಿವನು ಗಾಬರಿಯಿಂದ ಅಲ್ಲಿಂದ ಓಡಲು ಆರಂಭ ಮಾಡ್ತಾನೆ. ಈ ಎಲ್ಲ ಸನ್ನಿವೇಶವನ್ನ ಮೇಲಿಂದ ಪಾರ್ವತಿ ದೇವಿಯು ನೋಡ್ತಾ ಇರ್ತಾಳೆ. ಯಾವಾಗ ಭಸ್ಮಾಸುರ ಶಿವನನ್ನೇ ಭಸ್ಮ ಮಾಡಲು ಮುಂದಾಗ್ತಾನೋ ಈ ಘಟನೆ ಕಂಡು ಪಾರ್ವತಿ ದೇವಿಯು ಭಯಭೀತಳಾಗ್ತಾಳೆ. ತಕ್ಷಣ ಪಾರ್ವತಿ ದೇವಿಯು ವಿಷ್ಣುವಿನ ಬಳಿ ಓಡಿ ಬಂದು ತನ್ನ ಗಂಡನನ್ನ ರಕ್ಷಣೆ ಮಾಡಬೇಕು ಅಂತ ಕೇಳ್ಕೊಳ್ತಾಳೆ. ಪರಿಪರಿಯಾಗಿ ಈ ರೀತಿಯ ಕೇಳುವುದನ್ನ ಮಹಾವಿಷ್ಣು ನೋಡಿ ಮರುಗ್ತಾನೆ. ಆಗ ಮಹಾವಿಷ್ಣು ಮನಮೋಹಕ ರೂಪದ ಮೋಹಿನಿಯ ವೇಷದಲ್ಲಿ ಭಸ್ಮಾಸುರನ ಮುಂದೆ ಪ್ರತ್ಯಕ್ಷನಾಗ್ತಾನೆ. ಭಸ್ಮಾಸುರ ಈ ಸುಂದರಿಯನ್ನ ನೋಡಿ ಚಕಿತನಾಗಿ ಅವಳ ರೂಪರಾಶಿಯನ್ನ ನೋಡಿ ಮೈಮರ್ತ್ಬಿಡ್ತಾನೆ. ಅವಳನ್ನ ಮದುವೆ ಆಗ್ಬೇಕೆಂದು ಕೇಳ್ಕೊಳ್ತಾನೆ. ಆಗ ಮೋಹಿನಿಯು ಭಸ್ಮಾಸುರನ ಆಸೆಯಂತೆ ಒಪ್ಪಿಗೆ ಕೊಟ್ಟು ಒಂದು ಷರತ್ತನ್ನ ವಿಧಿಸ್ತಾಳೆ. ತಾನು ಏನೇ ಮಾಡಿದ್ರೂ ಅದನ್ನ ಪುನರಾವರ್ತನೆ ಮಾಡಬೇಕು ಅಂತ ಹೇಳ್ತಾಳೆ. ಮೊದಲೇ ಮೋಹಿತನಾಗಿದ್ದ ಆಕೆಗಾಗಿ ಏನ್ ಬೇಕಾದರೂ ಮಾಡೋಕೆ ಸಿದ್ಧನಿರ್ತಾನೆ ಭಸ್ಮಾಸುರ. ಅದರಂತೆ ಭಸ್ಮಾಸುರ ಒಪ್ಪಿಕೊಳ್ತಾನೆ. ಮೋಹಿನಿ ಅವನ ಮುಂದೆ ನೃತ್ಯ ಮಾಡಲು ಆರಂಭ ಮಾಡ್ತಾಳೆ. ಭಸ್ಮಾಸುರನು ಕೂಡ ಅವಳು ಮಾಡಿದಂತೆಯೇ ನೃತ್ಯ ಮಾಡಲು ಪ್ರಾರಂಭಿಸ್ತಾನೆ. ಮೋಹಿನಿ ಒಂದೊಂದೇ ನೃತ್ಯದ ಭಂಗಿಗಳನ್ನ ಪ್ರದರ್ಶನ ಮಾಡ್ತಾ ಬರ್ತಾಳೆ. ಇವನು ಅವಳಂತೆಯೇ ಭಂಗಿಗಳನ್ನ ಪುನರಾವರ್ತನೆ ಮಾಡ್ತಾ ಇರ್ತಾನೆ. ಕೊನೆಗೆ ಅವಳು ಒಂದು ನೃತ್ಯದ ಭಂಗಿ ಎಂಬಂತೆ ತನ್ನ ತಲೆಯ ಮೇಲೆ ಕೈ ಇಟ್ಕೊಳ್ತಾಳೆ. ಆ ಹೊತ್ತಿಗಾಗಲೇ ಅವಳ ರೂಪಕ್ಕೆ ಕುರುಡನಾಗಿ ವಿವೇಚನೆಯನ್ನೇ ಕಳೆದುಕೊಂಡಿದ್ದ ಭಸ್ಮಾಸುರ ತಾನು ತನ್ನ ತಲೆಯ ಮೇಲೆ ಕೈ ಇಟ್ಟುಕೊಂಡ್ಬಿಡ್ತಾನೆ. ಅಲ್ಲಿಗೆ ಅಷ್ಟೇ, ಅವನ ಇಚ್ಛೆಯ ವರದಂತೆ ಭಸ್ಮಾಸುರ ಭಸ್ಮವಾಗ್ಬಿಡ್ತಾನೆ. ಇವೆಲ್ಲವನ್ನು ದೂರದಿಂದ ವೀಕ್ಷಣೆ ಮಾಡ್ತಾ ಇದ್ದ ಶಿವ ಭಸ್ಮಾಸುರ ಹತನಾದ ಕೂಡಲೇ ಓಡಿ ಬಂದು ಮೋಹಿನಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾನೆ. ಹೇಳಿ, ನೀವು ಯಾರ್ ಎಂದು ಕೇಳ್ತಾನೆ. ಮೋಹಿನಿ ನಸುನಗುತ್ತಾ ತನ್ನ ನಿಜ ರೂಪವನ್ನ ಧರಿಸಿ ನಿಲ್ತಾಳೆ. ಮೋಹಿನಿ ರೂಪದ ವಿಷ್ಣುವನ್ನ ನೋಡಿ ಶಿವ ಬೆರಗಾಗ್ತಾನೆ. ತನ್ನನ್ನ ರಕ್ಷಣೆ ಮಾಡೋದಕ್ಕಾಗಿ ವಿಷ್ಣುವನ್ನ ಪರಮೇಶ್ವರ ಕೊಂಡಾಡ್ತಾನೆ. ಆಗ ಮಹಾವಿಷ್ಣು ವಿವೇಚಿಸದೆ ತಾನು ನೀಡುವ ವರದ ಪೂರ್ವಪರ ಪರಿಣಾಮಗಳ ಬಗ್ಗೆ ಯೋಚನೆ ಮಾಡದೆ ಯಾರಿಗೂ ವರ ನೀಡಬಾರದು ಎಂದು ಶಿವನಿಗೆ ಸಲಹೆ ಬುದ್ಧಿವಾದ ಹೇಳ್ತಾನೆ. ಇದಕ್ಕೆ ಪರಮೇಶ್ವರ ಕೂಡ ಮಹಾವಿಷ್ಣುವಿನ ಸಲಹೆಗೆ ಒಪ್ಪಿತ ಸೂಚಿ ಧನ್ಯವಾದ ಅರ್ಪಿಸ್ತಾನೆ. ಒಟ್ಟಾರೆಯಾಗಿ ಈ ಕಥೆಯಿಂದಾಗಿ ನಾವು ಆಡಿದ ಮಾತು ಒಡೆದ ಮುತ್ತು ಮತ್ತೆ ಹಿಂದಿರುಗುವುದಿಲ್ಲ. ಹಾಗಾಗಿ ನಮ್ಮ ಮಾತು, ನಮ್ಮ ನಿರ್ಧಾರ, ನಾವು ಇನ್ನೊಬ್ಬರಿಗೆ ನೀಡುವ ವಚನದ ಬಗ್ಗೆ ಪೂರ್ವಪರ ಅದರ ಒಳಿತು ಕೆಡುಕುಗಳ ಅವಲೋಕನ ಮಾಡಬೇಕು ಅನ್ನೋದನ್ನ ಅರಿಯಬಹುದಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಭಸ್ಮಾಸುರನ ಈ ಸ್ವಾರಸ್ಯಕರ ಕಥೆಯನ್ನ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಅದೇ ರೀತಿ ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡೋ ಮೂಲಕ ನಮಗೆ ತಿಳಿಸಬಹುದು. ಜೊತೆಗೆ ನಿಮಗೆ ಯಾವ ರೀತಿಯ ಹೆಚ್ಚು ಸ್ಟೋರೀಸ್ ಬೇಕು ಅನ್ನೋದನ್ನು ಕೂಡ ನಮಗೆ ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.